ಹರೇ ಕೃಷ್ಣ. ವೈಶಾಖ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಅಪರಾ ಏಕಾದಶಿ. ಈ ಅಪರಾ ಏಕಾದಶಿಯಿಂದ ಪುತ್ರ ಸಂತಾನವಾಗುತ್ತದೆ. ಈ ಏಕಾದಶಿ ವ್ರತದಿಂದ ಬ್ರಾಹ್ಮಣರನ್ನು ಕೊಂದ ಪಾಪ, ವಂಶವನ್ನು ನಾಶ ಮಾಡಿದ ಪಾಪ, ಸಣ್ಣ ಮಕ್ಕಳನ್ನು ಕೊಂದಂತಹ ಪಾಪ ಮತ್ತು ಇತರ ಸ್ತ್ರೀಯರೊಡನೆ ಸಂಘ ಮಾಡಿದಂತಹ ಪಾಪಗಳು ನಾಶವಾಗುತ್ತದೆ ಮತ್ತು ಸುಳ್ಳು ಸಾಕ್ಷಿಗಳನ್ನು ಹೇಳಿದ ಪಾಪ ಕೂಡ ನಾಶವಾಗುತ್ತದೆ. ಯುದ್ಧರಂಗದಿಂದ ಓಡಿ ಹೋದ ಕ್ಷತ್ರಿಯ, ಧರ್ಮವನ್ನು ಬಿಟ್ಟಂತಹ ಬ್ರಾಹ್ಮಣ, ವಿದ್ಯೆಯನ್ನು ಕಲಿಸದ ಗುರುವನ್ನು ನಿಂದಿಸಿದ ಪಾಪಗಳೂ ಸಹ ನಾಶವಾಗುತ್ತದೆ. ಈ ಏಕಾದಶಿಯ ವ್ರತದಿಂದ ಕಾಶಿಯಲ್ಲಿ ಗ್ರಹಣ ಕಾಲದಲ್ಲಿ ಸ್ನಾನ ಮಾಡಿದ, ಮಕರ ಸಂಕ್ರಾಂತಿಯ ದಿನ ಪ್ರಯಾಗದಲ್ಲಿ ಸ್ನಾನ ಮಾಡಿದ, ಗಯಾದಲ್ಲಿ ಪಿಂಡದಾನ, ಗುರು ಸಿಂಹರಾಶಿಯಲ್ಲಿದ್ದಾಗ ಗೋದಾವರಿ ನದಿ ಸ್ನಾನ, ಗುರು ಕನ್ಯಾ ರಾಶಿಯಲ್ಲಿದ್ದಾಗ ಕೃಷ್ಣಾ ನದಿಯಲ್ಲಿ ನದಿ ಸ್ನಾನ ಮಾಡಿದರೆ ಬರುವಂತಹ ಎಲ್ಲ ಫಲಗಳೂ ಸಹ ಈ ಏಕಾದಶಿ ವ್ರತ ಮಾಡಿದರೆ ಬರುತ್ತದೆ. ಮತ್ತು ಬದರಿ ಕೇದಾರೇಶ್ವರನ ದರ್ಶನ ಮಾಡಿದರೆ ಬರುವಂತಹ ಫಲಗಳು, ಕುರುಕ್ಷೇತ್ರದಲ್ಲಿ ಸೂರ್ಯಗ್ರಹಣ ಕಾಲದಲ್ಲಿ ಬಂಗಾರ ದಾನ ಮಾಡಿದರೆ ಬರುವಂತಹ ಫಲಗಳೂ ಸಹ ದೊರೆಯುತ್ತವೆ. ಇಂತಹ ಅಪಾರವಾದ ಪಾಪಗಳನ್ನು ನಾಶ ಮಾಡುವುದರಿಂದ ಈ ಏಕಾದಶಿಯನ್ನು ಅಪರಾ ಏಕಾದಶಿ ಎಂದು ಕರೆಯುತ್ತಾರೆ. ಇಂತಹ ಏಕಾದಶಿ ಮೇ 23 ಶುಕ್ರವಾರದಂದು ಬರುತ್ತಿದೆ. ಅಂದು ಪೂರ್ಣ ಉಪವಾಸವಿದ್ದು ಭಗವಂತನ ಸ್ಮರಣೆ ಮಾಡುತ್ತಾ ಏಕಾದಶಿ ಆಚರಣೆ ಮಾಡಬೇಕು. ಮೇ 24 ಶನಿವಾರ ದ್ವಾದಶಿ ಆಚರಣೆ. ಅಂದು ಬೆಳಗ್ಗೆ 6 ಗಂಟೆಯ ನಂತರ ಈ ಏಕಾದಶಿ ವ್ರತಾಚರಣೆಯನ್ನು ತ್ರಿವಿಕ್ರಮರೂಪಿ ಭಗವಂತನಿಗೆ ಸಮರ್ಪಣೆ ಮಾಡಿ 6 ಗಂಟೆಯ ನಂತರ ವ್ರತಾಂಗ ಭೋಜನ ಮಾಡಬೇಕು. ಧನ್ಯವಾದಗಳು.